ಸ್ನೇಹಿತರೆ ಇಲ್ಲಿ ನೋಡಿ, ಇವಾಗ ದಾಸೋಹ ನಡೆದಿದೆ ನಮ್ಮೂರಲ್ಲಿ. ಇವತ್ತು ಅಮಾವಾಸ್ಯೆ ಇರುವುದರಿಂದ ಏನಿದೆ ಆ ಊಟನ ಮಾಡಿರ್ತಾರೆ ಭಕ್ತರು. ಇವಾಗ ನಾವು ಕೂಡ ಇಲ್ಲಿ ಪ್ರಸಾದನ ತಗೊಳ್ಬೇಕು. ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರ? ನಾವು ಕೂಡ ಸೂಪರ್ ಆಗಿದ್ದೀವಿ. ಇವತ್ತು ಅಮಾವಾಸ್ಯೆ, ಎಲ್ಲೂ ಕೂಡ ಕೆಲ್ಸಕ್ಕೆ ಹೋಗಿಲ್ಲ. ಇವತ್ತು ದೇವಸ್ಥಾನ, ನಮ್ಮೂರು ದೇವಸ್ಥಾನಕ್ಕೆ ಹೋಗ್ಬೇಕಂತ ಮಾಡಿದ್ದೀವಿ ವನ್ಯ ತಾತನಿಗೆ. ಇವಾಗ ರೆಡಿ ಆಗಿದ್ದೀವಿ. ದೇವರಾಜ ರೆಡಿ ಆಗಿದ್ದಾನೆ, ನಾನು ಕೂಡ ರೆಡಿ ಆಗಿದ್ದೀನಿ. ವೆಂಕಟೇಶ ಒಳಗಡೆ ರೆಡಿ ಆಗಿದ್ದಾನೆ. ಅಲ್ಲಿ ಏನಿದೆ ಆ ಪ್ರಿಯ ಕೂಡ ರೆಡಿ ಆಗಿದ್ದಾರೆ. ಹಾಗೆ ಸ್ಕೂಲ್ಗೆ ಹೋಗ್ತಾರಂತೆ, ಹಾಗೆ ಬ್ಯಾಗ್ನ ಸಿಗಾಕೊಂಡಿದ್ದಾರೆ. ಕಾಯಿನ ಸುಲ್ದಿಲ್ಲ,
ನೀ ಸುಲ್ಕೊಂಡಿಲ್ಲ.
ಎಲ್ಲಿಗೆ ಹೇಳ?
ಮನೆ
ಅದಕ್ಕೆ ಸುಲ್ಲಕತ್ತೆ ಕಟ್ಟಿದ್ವಾ ಒಂದ್ಸಾವ ಆಯ್ತಾ ರೆಡಿ?
ನಾ ರೈಲ್ ಸೈಕಲ್ ಮ್ಯಾಗ ಬರ್ತೀನಿ ಕಾಶಿ ನಾವು ಇಲ್ಲಿ.
ಇಲ್ಲೇನು ಕಾಸು ಇಲ್ಲ,
ಅವ ಮನೆ ತಯಾರಾಕಂತ.
ಈಗ ಮನೆಗೆ ಹೋಗ್ತೇನೆ. ಸ್ನೇಹಿತರೆ ಇವಾಗ ರೆಡಿ ಆಗಿದ್ದೀವಿ. ಅಲ್ಲಿ ಅವ್ರು ರೆಡಿ ಆಗಿದ್ದಾರೆ. ವೆಂಕಟೇಶ್ ಅಂತ ಹೋದ, ಅವನು ಯಾರನ್ನ ಕರ್ಕೊಂಡು ಬರ್ತಾನಂತೆ.
ಆತ್ಮಜಮೆ ಸಂಶಮೆ ಸರ್ವಂಜಮೆ ವರ್ಮಜಮೆ ಎಂಗಾಂಜಮೆ ಸಾಂಜಮೆ ಪರೋಗಂಜಮೆ ಶರಣಾಂಜಮೆ ಜ್ಯೇಷ್ಠಂಜ ಮಾಧಿಪತ್ಯಂಜಮೆ ಮನ್ಯಶ್ಚ ಮೇ ಭಾಮಶ್ಚ ಮೇ ವಶ್ಚ ಮೇ ಅಂಬಶ್ಚ ಮೇ ದೇವಾಚ ಮೇ ಮಹಿಮಾಚ ಮೇ ವರ್ಮಾಚ ಮೇ ಪ್ರತಿಮಾಚ ಮೇ ವರ್ಷಮಾಚ ಮೇ ದ್ರಾಗುಯಾಚ ಮೇ ವೃದ್ಧಂಚ ಮೇ ವೃದ್ಧಿಶ್ಚ ಮೇ ಸತ್ಯಂಚ ಮೇ ಶ್ರದ್ಧಾಚ ಮೇ ಜಗಚ್ಚ ಮೇ ಧನಂಚ ಮೇ ಜಿಚ್ಚ ಮೇ ತಿಥಿಶ್ಚ ಮೇ ಕ್ರೀಡಾಚ ಮೇ ಮೋದಶ್ಚ ಮೇ ಜಾತಂಚ ಮೇ ಶಮಾನಂಚ ಮೇ ಸೂಕ್ತಂಚ ಮೇ ಸುಕೃತಂಚ ಮೇ ವಿತ್ತಂಚ ಮೇ ವಿದ್ಯಂಚ ಮೇ ಭೂತಂಚ ಮೇ ಭವಿಷ್ಯಂಚ ಮೇ ಸುಖಂಚ ಮೇ ಸುಖದಂಚ ಮೇ ಋತ್ಯಂಚ ಮೇ ಋದ್ಧಿಶ್ಚ ಮೇ ಪ್ರವೃತ್ತಂಚ ಮೇ ಪ್ರವೃತ್ತಿಶ್ಚ ಮೇ ಮತಿಶ್ಚ ಮೇ ಸುಮತಿಶ್ಚ ಮೇ ಶಂಚ ಮೇ ಭಯಶ್ಚ ಮೇ ಪ್ರಿಯಂಚ ಮೇ ಕಾಮಶ್ಚ ಮೇ ಕಾಮಶ್ಚ ಮೇ ಸೋಮನಸಶ್ಚ ಮೇ ಭದ್ರಂಚ ಮೇ ವೀರ್ಯಂಚ ಮೇ ವಚಂಚ ಮೇ ಗುರುಚ ಮೇ ಭಗವಂಚ ಮೇ ದೇವಂಚ ಮೇ
ಹೋಗಲ್ಲಿ ಎಣ್ಣೆ ಬತ್ತಲ್ಲಿ ಹಾಕ್ತೆ. ಸ್ನೇಹಿತರೆ ಇವಾಗ ನೋಡಿ ಅಲ್ಲಿ ದೇವಸ್ಥಾನದೇನಿದೆ ಇವತ್ತು ಅಮಾವಾಸ್ಯೆ ಇರುವುದರಿಂದ ಪೂಜೆ ನಡೀತಾ ಇದೆ. ಯಾಕೆ ಪೂಜೆ ನಡೀತಾ ಇದೆ ಅಂತಂದರೆ ಹೊಸದಾಗಿ ಈ ಒಂದು ದೇವಸ್ಥಾನ ಏನಿದೆ ಓಪನಿಂಗ್ ಆಗಿದೆ, ಅಂದರೆ ಕಟ್ಟಿದ್ದಾರೆ. ಮುಂಚೆ 160 ವರ್ಷಗಳಿಂದ ಇಲ್ಲಿ ದೇವಸ್ಥಾನ ಸ್ಥಾಪನೆ ಆಗಿದೆ ಅಂತೆ. ಇವಾಗ ಏನಿದೆ ಹೊಸದಾಗಿ ನಾವು ಗುಡಿನ ಕಟ್ಟಿದ್ದಾರೆ. ಕಟ್ಟಿದೀವಿ ನಾವು, ಕಟ್ಟಿದ್ದಾರೆ ಅನ್ನೋದಕ್ಕೇನು ನಾವೇ ಎಲ್ಲ ಊರು ಜನ ಕಲಿಸ್ಬಿಟ್ಟು ಕಟ್ಟಿದ್ದೀವಿ. ಅದಕ್ಕೆ ಏನಿದೆಪ್ಪ ಅಂದರೆ 45 ದಿವಸ ಏನಿದೆ ಕಂಟಿನ್ಯೂ ಆಗಿ ಬೆಳಗ್ಗೆ ಪೂಜೆ ಆಗ್ಬೇಕಂತ ಹೇಳಿದ್ದಾರೆ ನಮ್ಮ ತಾತನವರು. ಅದ್ರಗೋಸ್ಕರ ಡೈಲಿ ಪೂಜೆ ಆಗ್ತಾ ಇರುತ್ತೆ. ಹಾಗೆ ವಿಶೇಷವಾಗಿ ಇವತ್ತು ಅಮಾವಾಸ್ಯೆ ಇರುವುದರಿಂದ ಜನರು ಕೂಡ ಇಲ್ಲಿಗೆ ಜಾಸ್ತಿ ಬರ್ತಾರೆ, ಅದಕ್ಕೆ ಪೂಜೆ ನಡೀತಾ ಇದೆ.
ಇಲ್ಲ.
ಸಾಲಿಲ್ಲ ಅಂತ ಯಾರಂದ್ರೆ
ಅಲ್ಲಿ ಹುಡುಗರೆಲ್ಲ ಹಿಂದ್ಕೊಂಟಾವ.
ಸಾಲಿಲ್ಲಿಂತಾನ? ಹಾಂ,
ಇಲ್ಲ ಮ್ಯಾಮ್, ನೋಡ್ಕೊಂಡ್ ಹಂಗೆ ಹೋಗ್ರಿ, ಇಲ್ಲಕ್ಕೂ ಹೋಗ್ರಿ.
महाराज को जय, गुरु मल्लिकार्जुन तात महाराज को जय, गुरु निजलिंग तात महाराज को जय, गुरु अन्नलिंग तात महाराज को जय।
ದೇವರಾಜನ.
ಶಿವ ಮೈಲಾರಲಿಂಗಗಳ ಕೋಟಿಗಳ ಕೋಟಿಗೆ, ಶಿವ ಮೈಲಾರಲಿಂಗಗಳ ಕೋಟಿಗಳ ಕೋಟಿಗೆ.
ಶ್ರೀ ಶರಣ ಅಮಯತ್ತಯ್ಯ ತಾತ ಶ್ರೀ ಶರಣ ಹೊನ್ನಯ್ಯ ತಾತ ದೇವಸ್ಥಾನ ಸುಕ್ಷೇತ್ರ ವನಗೇರ. ಸ್ನೇಹಿತರೆ, ಇದು ದೇವಸ್ಥಾನ ಏನಿದೆ ಇದು ವನಗೇರ ನಮ್ಮ ಗ್ರಾಮದಲ್ಲೇ ಇದೆ. ಸ್ನೇಹಿತರೆ, ಇವರು ನಮ್ಮ ಭಾವ ಅವರು. ಇವರು ಇವತ್ತು ಇವರು ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ನಮ್ಮ ಊರಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ದೇವಸ್ಥಾನಕ್ಕೆ ಬರ್ತಾರೆ ಅಮಾವಾಸ್ಯೆ ದಿವಸ. ಇದು ನಮ್ಮೂರ ಒಂದು ದೊಡ್ಡ ದೇವಸ್ಥಾನ. ಊರಲ್ಲಿ ಕೂಡ ಇದೆ ಒಂದು ಎರಡು ಮೂರು ನಮ್ಮ ದ್ಯಾಮ ದೇವಸ್ಥಾನ ಕೂಡ ಇದೆ, ಅಲ್ಲಿ ಕೂಡ ಹೋಗ್ತೀವಿ. ಹಾಗೆ ಇಲ್ಲಿಗೆ ಸ್ಪೆಷಲಾಗಿ ಊರು ಹೊರಗಡೆ ಈ ದೇವಸ್ಥಾನ ಇದೆ, ಊರಿಂದ 1 ಕಿಲೋಮೀಟ್ರ್ ಆಗುತ್ತೆ. ಅದರಿಂದಾಗಿ ಇಲ್ಲಿ ಸಿಕ್ಕರೆ, ಇಲ್ಲಿ ಬಂದರೆ ಎಲ್ಲಷ್ಟು ಜನ ಒಂದೇ ಸರ್ತಿ ಬಂದಂಗೆ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ನೋಡಿ, ಇವಾಗ ದಾಸೋಹ ನಡೆದಿದೆ ನಮ್ಮೂರಲ್ಲಿ. ಇವತ್ತು ಅಮಾವಾಸ್ಯೆ ಇರುವುದರಿಂದ ಏನಿದೆ ಆ ಊಟನ ಮಾಡಿರ್ತಾರೆ ಭಕ್ತರು. ಇವಾಗ ನಾವು ಕೂಡ ಇಲ್ಲಿ ಪ್ರಸಾದನ ತಗೊಳ್ಬೇಕು. ನೋಡಿ, ನಮ್ಮ ಒಂದು ಹಿಂದೂ ಸಂಸ್ಕೃತಿಯಲ್ಲಿ ಯಾರು ಬಂದರೂ ಕೂಡ ಊಟ ಇಲ್ಲ ಅಂತ ನಾವು ಹೇಳೋದಿಲ್ಲ.
ಡ್ಯಾನ್ಸ್ ಅಂತ ಮೇಡಮ್, ಡ್ಯಾನ್ಸ್, ಡ್ಯಾನ್ಸ್ಗೆ ಡ್ಯಾನ್ಸ್.
ಸ್ನೇಹಿತರೆ, ಇವಾಗ ಊಟನ ಮಾಡ್ಕೊಂಡಿದ್ವಿ. ಇವಾಗ ಇನ್ನೇನಾದರೂ ಕೂಡ ಹೋಗೋದೆ. ಆ ಚಪ್ಪಲಿ ಜ್ಞಾಪಕ ಬಂತು, ಅಲ್ಲೇ ಆ ಸ್ಕೂಟ್ರ್ ಹತ್ರ ಬಿಟ್ಟಿದ್ವಿ ನಾವು. ನೋಡಿ ಹೇಗಿದೆ, ಇಲ್ಲಿ ಬಂದರೆ ಫ್ರೆಶ್ ಆಗುತ್ತೆ. ತುಂಬ ಚೆನ್ನಾಗೊಂದು ಪ್ರಶಾಂತವಾದ ಜಾಗ, ಆ ದೇವಸ್ಥಾನದ ವಾತಾವರಣ, ಯಾವುದೇ ಮನೆಗಳಿಲ್ಲ ಇಲ್ಲಿ, ಯಾವುದೇ ರೀತಿಯಿಂದ ಕೂಡ ಕಿರಿಕಿರಿ ಇಲ್ಲ. ಇನ್ನು ಹೇಗೆ ಬರ್ತಾರೆ ಅನ್ನೋದನ್ನು ನೋಡಿ, ಜನರು ಹಾಗೆ ಲೈನ್ಗೆ ಬರ್ತಾ ಇರ್ತಾರೆ. ಹೇಗೆ ಕಾಣಿಸ್ತಾ ನೋಡಿ, ನೋಡಿ ಎಷ್ಟೊಂದು ಜಾಗ ಇದೆ ಪೂರ್ತಿಯಾಗಿ ಈ ಒಂದು ದೇವಸ್ಥಾನದ ಜಾಗ.
ನಾಗಪ್ಪ ಬಣ್ಣ ಇಲ್ಲ.
ಕರ್ಕ ಬರ್ತಾ ಕರ್ಕ ಬಂದ ಅವನ
ಹಾಂ,
ಅವನ ಕರ್ಕೊಂಡೋಗಿ ನೀವು
ನಾನು
ಯಾರನ್ನ
ನಾವು
ಏನು
ಮಗನ್
ಕರ್ಕೊಂಡು.
ನಿನ್ನ ಬಿಟ್ಟ ನಾನು ಮಲ್ಯನ್ ಕರ್ಕೊಂಡೋದೆ ನಾನು. ನೋಡಿ ಸ್ನೇಹಿತರ, ಇವಾಗ ಗಾಡಿ ಮೇಲೆ ಕುತ್ಕೊಂಡಿದ್ದಾಳೆ ಇಬ್ಬರಿಗೆ ರೆಡಿ ಆಗಿಬಿಟ್ಟು ಊರ ಕಡೆ ಹೋಗ್ತೀವಿ. ಇವಾಗ ದೇವಸ್ಥಾನದ ಎಲ್ಲ ಒಂದು ದರ್ಶನ ಆಯಿತು, ಊಟ ಕೂಡ ಆಯಿತು. ಇವಾಗ ನೋಡಿ 3 ಜನ ರೆಡಿ ಆಗಿದ್ದಾರೆ. ಸ್ಕೂಲ್ ಬ್ಯಾಗ್ ಕೂಡ ಇಲ್ಲೇ ಇದೆ. ಇವಾಗ 9:30 ಆಗ್ತಾಯಿದೆ, ಟೈಮ್ ಆಗ್ತಾಯಿದೆ ಅಂತ ಇದ್ದಾರೆ. ಸ್ಕೂಲ್ ಇದೆಯೋ ಇಲ್ವೋ ಇವತ್ತು ಗೊತ್ತಿಲ್ಲ. ನೋಡಿ ಸ್ನೇಹಿತರೆ, ಇದೇ ನಮ್ಮೂರು ಶಾಲೆ, ಗೌರ್ಮೆಂಟ್ ಶಾಲೆ. 3 ಜನ ಕೂಡ ಇಲ್ಲೇ ಒಂದು ಸ್ಕೂಲ್ನ ಓದ್ತಾರೆ.
ಕೊಟ್ಟು ಬಾ, ಕೊಟ್ಟು ಬಾ. ದೇವರಾಜ್ ಅವರು ಸ್ಕೂಲ್ ಬಂದಿಲ್ಲ, ಇನ್ನೇನು ನಾಳೆ ನಾಡಿದಿಂದ ಬರ್ತಾರೆ. ಇನ್ನು ಯಾರು ಕೂಡ ಮಕ್ಕಳು ಕೂಡ ಇಲ್ಲ, ಟೀಚರ್ಸ್ ಅವರು ಕೂಡ ಇನ್ನೂ ಬಂದಿಲ್ಲ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.